ಜನವರಿ ಇಪ್ಪತ್ತ ಎರಡರಂದು ಶ್ರೀರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ಮಂದಿರ ಉದ್ಘಾಟನೆಯಾಗಲಿದ್ದು, ಈ ಹಿನ್ನೆಲೆ ಧಾರವಾಡ ಕುರುಬರ ಕಂಬಳಿಯನ್ನ ಕಮಲಾಪುರದ ಹಿರಿಯರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನ ಮಂದಿರದ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಪೂಜೆಗೆ ಧಾರವಾಡದ ಕುರುಬರ ಕಂಬಳಿಯನ್ನ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗಿದೆ. ಕುರುಬರ ಭಕ್ತಿ ಸೇವೆ ಪ್ರತಿಬಿಂಬಿಸುವ ಕಂಬಳಿಯನ್ನ ಧಾರವಾಡ ಹಿರಿಯರು ನಮ್ಮ ಮೂಲಕ ಕಳುಹಿಸುತ್ತಿರುವುದು ಖುಷಿ ನೀಡಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಒಟ್ಟಾರೆ ಧಾರವಾಡ ಕಮಲಾಪುರದ ಹಿರಿಯರು ಧಾರವಾಡ ನಗರದ ಪ್ರವಾಸಿ ಮಂದಿರದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭೇಟಿ ಮಾಡಿ ಅವರಿಗೆ ಸನ್ಮಾನಿಸಿ ಗೌರವಿಸುವ ಜೊತೆಗೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆಗೆ ಪೂಜೆಗಾಗಿ ಧಾರವಾಡ ಕಂಬಳಿಯನ್ನ ಕಮಲಾಪುರದ ಹಿರಿಯರು ಕಳುಹಿಸಿಕೊಟ್ಟಿರುವುದು ಧಾರವಾಡಕ್ಕೆ ಹೆಮ್ಮೆ ತರುವ ವಿಷಯವಾಗಿದೆ.
ಅಣ್ಣ, ಒಂಚೂರು ಎಲ್ಲ ಇನ್ನೊಂಚೂರು ಹಾಕ್ತೀರಿ. ತಡ್ರಿ ತಡ್ರಿ, ಎಲ್ಲರಿಗೂ ಹಾಕ್ತಾರೆ. ಸರ್ ಸರ್ ಸರ್, ಸ್ವಲ್ಪ ಇನ್ನೊಂಚೂರು. ಸರ್, ನೀವು ಮುಂದ್ ಬರ್ರಿ, ಮುಂದ್ ಬರ್ರಿ, ಕೊಡೋರು ಮುಂದ್ ಬರ್ರಿ. ಅ- ಅಕ್ಕ, ಸ್ವಲ್ಪ ಮುಂದ್ ಬರ್ರಿ.
ಇದು ಅಯೋಧ್ಯಕ್ಕೆ ಮುಟ್ಸೋದು.
ಇಲ್ಲ, ನಾನು ಮುಟ್ಟಿಸಂತೂ ಮುಟ್ಟಿಸ್ತೀನಿ.
ಸರ್,
ನಾನು ಆದಷ್ಟು ಪ್ರಯತ್ನ ಮಾಡಿ ಅಲ್ಲಿ ಇದು ಮಾಡಕ್ ಮಾಡ್ತೀನಿ.
ಇದೊಂದು ಸನ್ಮಾನ ಕಂಬಳಿ.
ಅದರಲ್ಲಿ ಲಕ್ಷಾಂತರ. ಅರ್ಥಾತ್ ರಾಯಪ್ಪನವರು, ಸುಭಾಷ್ ರಾಯಪ್ಪನವರು ಇವತ್ತು ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ದೇವರ ದೇವಸ್ಥಾನ, ಶ್ರೀರಾಮಚಂದ್ರನ ದೇವಸ್ಥಾನ ಅಯೋಧ್ಯೆಯಲ್ಲಿ ಏನೋ ಪ್ರಾಣ ಪ್ರತಿಷ್ಠಾಪನೆಯಾಗಿ ಉದ್ಘಾಟನೆಗೊಳ್ಳಲಿದೆ. ಅದಕ್ಕೆ ಒಂದು ಕಂಬಳಿ ಕೊಡಬೇಕು. ಅವರ ಸ್ವಂತ ಕೈಯಿಂದ ನೇಯ್ದಂಥ ಈ ಕಂಬಳಿ ಇದನ್ನು ಮುಟ್ಟಿಸ್ಬೇಕು. ಮತ್ತು ನಮ್ಮಲ್ಲೆಲ್ಲ ಒಂದು ಗಾದೆ ಮಾತದ, ಕುರುಬರ ಬೋಣಿಗೆ ಅಂತ. ಹಾಂ ಹಾಂ ಸೊ ಅದೇ ರೀತಿ ಅಲ್ಲಿಯೂ ಸಹಿತ ಕುರುಬರ ಬೋಣಿಗೆ ಆಗಬೇಕು ಅಂಥೇಳಿ ಅವರ ಅಪೇಕ್ಷೆ ಅದ. ನಾವು ಅದನ್ನು ಅಲ್ಲಿ ಸಂಬಂಧಿಸಿದ ಯಾರು ಪ್ರಮುಖರಿದ್ದಾರೋ ಅವ್ರಿಗೆ ನೇರವಾಗಿ ಅದನ್ನು ಮುಟ್ಟಿಸಿ ಅದು ಶ್ರೀರಾಮಚಂದ್ರನಿಗೆ ಅರ್ಪಿತವಾಗುವ ರೀತಿಯಲ್ಲಿ ನಾನು ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಈಗ D K Shivakumar K G Halli D J Halli ಕೇಸಲ್ಲಿ ಅವ್ರ ಅಮಾಯಕರಿದ್ರೆ ಅವ್ರ ರಕ್ಷಣೆ ಮಾಡಬೇಕಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೋಡ್ರಿ, ಅವ್ರದ್ದು ಸ್ಪ ಮೊದಲೂ ನಾನು ಹೇಳಿದ್ದೇನೆ, ನಮ್ಮ ನಮ್ಮ ಪಾರ್ಟಿಯವರು ನಾವು ಹೇಳಿದ್ದೇವೆ. ಅವರಿಗೆ ಇಲ್ಲಿ ಮೂವತ್ತೊಂದು ವರ್ಷದ ಹಿಂದೆ ಯಾರೋ ಹೋರಾಟ ಮಾಡಿದರು ರಾಮ ಜನ್ಮಭೂಮಿಗೆ ಅನ್ನೋರು ಅವರಿಗೆ ಸಮಾಜ ವಿದ್ರೋಹಿಗಳನ್ನು ಕಾಣ್ತಾರೆ. ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ, D J Halli K J ಹಳ್ಳಿಯೊಳಗಿರೋರಿಗೆ, ಹುಬ್ಬಳ್ಳಿಯ ಬಸ್ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಮಾಡಿದವರು ಅಮಾಯಕರು ಕಾಣ್ತಾರೆ. ಇದರಲ್ಲಿ ಭಾಳ ದುರುದ್ದೇಶ ಇದೆ. ಅಪೀಸ್ಮೆಂಟದ ಪಾಲಿಟಿಕ್ಸ್ ಅದು ತುಷ್ಟೀಕರಣ, ಇದು ತುಷ್ಟೀಕರಣದ ಪರಾಕಾಷ್ಠೆ ಇದು. ಇದನ್ನು ಅವ್ರೇನು ಮಾಡ್ತಾ ಇದ್ದಾರೆ, ಇದಕ್ಕೆ ಈಗಾಗಲೇ ಜನ ಉತ್ತರ ಕೊಟ್ಟರೆ. ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ಅದರಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ರ ಪರಿಣಾಮ ಇವತ್ತು ಯಾವುದೇ ರೀತಿ ತೊಂದರೆ ಇರಲಾರ್ದಂತೆ ಅವ್ರು ಯಾರು ಒಳಗೆ ಹೋಗಿದ್ರು ಕರಸೇವಕರು ಅವ್ರು ಹೊರಗೂ ಬರುವಂಗಾಯಿತು. ಮತ್ತು ಬೇರೆದವ್ರನ್ನ ಅರೆಸ್ಟ್ ಮಾಡ್ಬೇಕಂತಿದ್ರು. ಆ ಅರೆಸ್ಟ್ ಮಾಡೋದನ್ನು ಅಧಿಕಾರಿಗಳಿಗೆ ಸ್ಪಷ್ಟ ವಾರ್ನಿಂಗ್ ಕೊಟ್ಟಿದ್ದೆ. ಇದನ್ನ ಮೇಲೆ ಯಾರೋ ಒಬ್ಬರನ್ನ ಅರೆಸ್ಟ್ ಮಾಡಿದರು. ಹುಬ್ಬಳ್ಳಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ, ಧಾರವಾಡದಲ್ಲಿ ಹೋರಾಟ ಆಗ್ತದೆ ಅಂತ ಆ ನಂತರ ನಿಲ್ಲಿಸಿದರು. ಆದರೆ ಅಯೋಧ್ಯೆಯಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ಅವರೆಲ್ಲರನ್ನೂ ಅರೆಸ್ಟ್ ಮಾಡೋರಿದ್ದರು. ಕಾಂಗ್ರೆಸ್ ಪಾರ್ಟಿಯ ದ್ವಂದ್ವ ನೀತಿ ನೋಡ್ರಿ. ಯಾರು ಕ್ರಿಮಿನಲ್ಸ್ ಇದ್ದಾರೆ, ದೇಶದ್ರೋಹಿಗಳಿದ್ದಾರೆ, D J J K J ಹಳ್ಳಿಯಲ್ಲಿ ಆ ಸಂದರ್ಭದಲ್ಲಿ ತಮ್ಮ ಶಾಸಕರ ಮನೆಗೆ ಬೆಂಕಿ ಹಚ್ಚಿದವರು, ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದವರು, ಪಿ ಎಫ್ ಐ ಕಾರ್ಯಕರ್ತರನ್ನ ಬೆಂಬಲಿಸ್ತಾರೆ. ಯಾರು ದೇಶದ್ರೋಹದ ಚಟುವಟಿಕೆ ಅವರ ಮೂಲ ಉದ್ದೇಶ, ಅವ್ರನ್ನೆಲ್ಲರನ್ನೂ ಬೆಂಬಲಿಸ್ತಾರೆ ಕಾಂಗ್ರೆಸ್ ಪಾರ್ಟಿಯವರು. ಮತ್ತು ಈ ಕಾರ್ಯ ಕರಸೇವಕರನ್ನ ಅರೆಸ್ಟ್ ಮಾಡ್ತಾರಂತಂದ್ರೆ ಇವ್ರ ದುಸ್ಥಿತಿ ಏನದ ಅಂತ ಅರ್ಥ ಆಗ್ತದೆ.
ಸರ್ ಸರ್ ಈಗ ಧಾರವಾಡದಲ್ಲಿ ಒಬ್ಬರು ಗುರುನಾಥ್ ಕುಲಕರ್ಣಿ ಅಂತ ಕರಸೇವಕರಿದ್ದಾರೆ. ಆ, ಅಲ್ಲಿ ನಡೆದಂತ ಲಾಠಿ ಚಾರ್ಜ್ ಅಲ್ಲಿ ಅಯೋಧ್ಯೆಯಲ್ಲಿ ನಡೆದ ಅವ್ರ ಕಿವಿ ಹೋಗಿದೆ, ಕಾಲು ಕೂಡ ಹೋಗಿದೆ. ಇವತ್ತಿನವರು ಬಿಜೆಪಿ ಅಥವಾ ಯಾರು ಕೂಡ ಅವ್ರಿಗೆ ಏನು ಒಂದು ಮಂತ್ರಾಕ್ಷತೆ ಕೂಡ ಅವ್ರ ಮನೆಗೆ ತಲುಪಿಸಿಲ್ಲ.
ಮಂತ್ರನ ಜೊತೆಗೆ ಏನೂ ಇಲ್ಲ.
ಯಾಕಂದ್ರೆ ನಡೆದಾಡಕ್ ಬರುವಂತ ಸ್ಥಿತಿಯಲ್ಲಿ ತೇಜಸ್ವಿನಿ ಅವರು.
ಅಲ್ಲ.